ಮಾಲಾಶ್ರೀ ಬೆಳಗುಂದಿ ಪ್ರತಿದಿನ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತಾರೆ. ಎಸ್ಪೆಷಲಿ ಅವರ ಭಾಗದವರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾಳು ನಿಪನಾಳ್ ಅವರಿಗಾಗಿ ಸೂಪರ್ ಆಗಿ ಕಂಟೆಸ್ಟೆಂಟ್ ಆಗಿ ಭಾಗವಹಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ದೀಪಾವಳಿ ಹಬ್ಬಕ್ಕೆ ಸೂಪರ್ ಆಗಿ ಅಲ್ಲಿ ಒಂದು ಸಖತ್ತಾಗಿ ಒಂದು ಹಾಡನ್ನು ಸಹ ಹಾಡ್ತಾರೆ. ದೀಪಾವಳಿ ಹಬ್ಬದ ಸಂಭ್ರಮಾಚರಣೆಯನ್ನು ನೋಡಿ ಮಾಲಾಶ್ರೀ ಅವ್ರಿಗೂ ಖುಷಿ ಆಗುತ್ತೆ. ಪ್ರತಿದಿನ ಬಿಗ್ ಬಾಸ್ ವೀಕ್ಷಣೆ ಮಾಡ್ತಾ ಇದ್ದಾರೆ ಮಾಲಾಶ್ರೀ ಅವರು. Balu Belagundi ಅವರು ಆಪ್ತ ಸ್ನೇಹಿತ Balu Belagundi, ಮಾಳು ನಿಪನಾಳ್ ಉತ್ತಮವಾದಂಥ ಸಂಗೀತ ರಸಮಂಜರಿ ಕಾರ್ಯಕ್ರಮಗಳನ್ನ ಇಲ್ಲಿ ತನಕ ನೀಡುತ್ತಾ ಬಂದಿದ್ರು. ಬಿಗ್ ಬಾಸ್ಗೆ ಹೋಗಿರುವುದು ಬಾಳು ಬೆಳಗುಂದಿಗೂ ಕೂಡ ಬಹಳ ಖುಷಿ ಇದೆ. ಅವರು ಕೂಡ ಪ್ರತಿದಿನ ಆಪ್ತ ಸ್ನೇಹಿತನಿಗಾಗಿ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತಾರೆ. ಒಳ್ಳೆಯ ಮನೋರಂಜನೆ ಕೂಡ ಸಿಗ್ತಾ ಇದೆ. ಮಾಳು ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ಗಳನ್ನು ನೀಡ್ತಿದ್ದಾರೆ. ಟಾಸ್ಕ್ನಲ್ಲಿಯೂ ಕೂಡ ಅಷ್ಟೇ ಅವರಿಗೆ ಆಗುವಷ್ಟು ಎಫರ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಮನೋರಂಜನೆ ಇನ್ನಷ್ಟು ನೀಡಬೇಕು ಅಂತ ಕೂಡ ಮಾಲಾಶ್ರೀ ಅವರು ತಿಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಮಾಳು ಅವರು ಹಾಡನ್ನು ಆಡ್ತಾರೆ, ಜೊತೆಗೆ ಮನೋರಂಜನೆಯನ್ನು ಸಹ ಇನ್ನಷ್ಟು ಹೆಚ್ಚು ನೀಡಬೇಕಾಗತ್ತೆ. ಅವರು ಮಾತು ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಅವರಾಗೆ ಜಾಸ್ತಿ ಮಾತನಾಡಬೇಕು. ಕಂಪ್ಲೀಟ್ ಮನೆಯಲ್ಲಿ ಮಾತನಾಡ್ತಾನೆ ಇರಬೇಕು, ಅವಾಗಲೇ ಒಂದು ರೀತಿಯಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡದಂತೆ ಆಗೋದು. ಮತ್ತೆ ಜಾಸ್ತಿ ಮಾತನಾಡಿದ್ರೆ ಅಲ್ಲಿ ಅಡ್ವಾಂಟೇಜ್ ಸಿಗುವುದು, ಜನರಿಗೂ ಕೂಡ ಅಲ್ಲಿ ಗುರುತು ಸಿಗುವ ಹಾಗೆ ಮಾಡುವುದು. ಸೊ ಹಾಗಾಗಿ ಚೆನ್ನಾಗಿ ಇನ್ನಷ್ಟು ಹೆಚ್ಚು ಮಾತನಾಡಲಿ ಮಾಳು ನಿಪನಾಳ್, ಇನ್ನಷ್ಟು ಚೆನ್ನಾಗಿ ಹಾಡನ್ನು ಆಡಲಿ, ಮನೋರಂಜನೆ ನೀಡಲಿ ಎಂಬುದು ಮಾಲಾಶ್ರೀ ಅವರ.